ಸ್ಯಾಂಡಲ್ವುಡ್ನ ಯುವ ನಟ ಸಂತೋಷ್ ಬಾಲರಾಜ್ ನಿಧನರಾಗಿದ್ದಾರೆ. ಗಣಪ ಕರಿಯ ವ್ಯವಕಲನ ಎರಡು ಕೆಂಪ ಬರ್ಕ್ಲಿ ಚಿತ್ರದಲ್ಲಿ ನಟಿಸಿದ ಸಂತೋಷ್ ಜಾಂಡೀಸ್ನಿಂದ ತೀವ್ರ ಬಳಲುತ್ತಿದ್ದರು. ಆದರೆ ಇಂದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಕಳೆದ ಕೆಲವು ದಿನಗಳಿಂದಲೇ ಜಾಂಡೀಸ್ನಿಂದಲೇ ಬಳಲುತ್ತಿದ್ದರು. ಸ್ಥಿತಿ ಗಂಭೀರ ಅನ್ನೋ ಮಾಹಿತಿನೂ ಇತ್ತು. ಆದರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ಕೊನೆಯುಸಿರೆಳೆದಿದ್ದಾರೆ. ಸಂತೋಷ್ ಬಾಲರಾಜ್ ತಮ್ಮದೇ ಒಂದು ಛಾಪು ಮೂಡಿಸಿದ್ದರು. ಗಣಪ ಕರಿಯ ವ್ಯವಕಲನ ಎರಡು ಕೆಂಪ ಬರ್ಕ್ಲಿ ಚಿತ್ರಗಳಲ್ಲಿಯೇ ಸಂತೋಷ್ ಬಾಲರಾಜ್ ನಟಿಸಿದ್ದರು. ಆದರೆ ಜಾಂಡೀಸ್ನಿಂದ ತೀವ್ರ ತೊಂದರೆನೂ ಪಡೆಯುತ್ತಿದ್ದರು. ಚಿಕಿತ್ಸೆ ಪಡೆಯಲೆಂದು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಆಸ್ಪತ್ರೆಗೂ ದಾಖಲಾಗಿದ್ದರು. ಆದರೆ ಆ ದಿನದಿಂದಲೇ ಇವರ ಸ್ಥಿತಿ ಗಂಭೀರ ಅನ್ನೋ ಮಾಹಿತಿನೂ ಬರ್ತಾ ಇತ್ತು. ಸಂತೋಷ್ ಬಾಲರಾಜ್ ಆಗಸ್ಟ್ ವ್ಯವಕಲನ ಐದರಂದು ಮಂಗಳವಾರ ಬೆಳಗ್ಗೆ ನಿಧನರಾಗಿದ್ದಾರೆ. ಇವರಿಗೆ ಮೂವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಅಮ್ಮ ಮತ್ತು ಅಕ್ಕ ಇದ್ದಾರೆ. ಅಪ್ಪ ಬಾಲರಾಜ್ ಅವರು ಒಂದೂವರೆ ವರ್ಷದ ಹಿಂದೆಷ್ಟೇ ನಿಧನರಾಗಿದ್ದಾರೆ. ಸಂತೋಷ್ ಬಾಲರಾಜ್ ನಿಧನರಾದ ಸುದ್ದಿ ಈಗಷ್ಟೇ ಹೊರಬಂದಿದೆ. ಸಂತೋಷ್ ಬಾಲರಾಜ್ ಮ್ಯಾನೇಜರ್ ರಂಗಸ್ವಾಮಿ ಈ ಒಂದು ವಿಷಯವನ್ನ ಖಚಿತಪಡಿಸಿದ್ದಾರೆ. ಆದರೆ ಯಾವ ಹೊತ್ತಿಗೆ ಇವರ ಅಂತ್ಯಕ್ರಿಯೆ ಆಗುತ್ತದೆ, ಎಲ್ಲಿ ಆಗುತ್ತದೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ.